ಬಳ್ಳಾರಿಯಲ್ಲಿ ವಿಮ್ಸ್ ಆಸ್ಪತ್ರೆ ಬಳಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ನಡೀತಾ ಇದೆ. ಬಟ್ ಅದು ತುಂಬ ಲೇಟ್ ಆಗಿ ತುಂಬ ವಿಳಂಬವಾಗಿ ನಡೀತಾ ಇದೆ. ಆ ಕಾಮಗಾರಿ ವಿಳಂಬ ಅನೇಕ ರೀತಿಯ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿದೆ. ಹದಗೆಟ್ಟ ರಸ್ತೆಯಿಂದ ಫುಲ್ ಟ್ರಾಫಿಕ್ ಜಾಂ ಆಗ್ತಾ ಇದೆ. ಕೆಲಸ ನಿಧಾನಗತಿಯಿಂದ ಸಾಗ್ತಾ ಇರೋದ್ರಿಂದ ರೋಗಿಗಳು ನಿತ್ಯವೂ ಕೂಡ ಪರದಾಡ್ತಾ ಇದ್ದಾರೆ, ಸವಾರರು ಕೂಡ ಪರದಾಡ್ತಾ ಇದ್ದಾರೆ. ಬಳ್ಳಾರಿ ಕಂಟೋನ್ಮೆಂಟ್ ಏರಿಯಾದಲ್ಲಿ ನಡೀತಾ ಇರುವಂಥ ಕಾಮಗಾರಿ ಇದು. ಕಳೆದ ಎರಡು ವರ್ಷಗಳಿಂದಲೂ ಕೂಡ ಕಾಮಗಾರಿ ಕುಂಟುತ್ತಾ ತೆವಳುತ್ತಾ ಸಾಗ್ತಾ ಇದೆ. ನೂರ ಆರು ಕೋಟಿ ರೂಪಾಯಿ ಡಿ ಎಂ ಎಫ್ ಅನುದಾನದಡಿ ನಿರ್ಮಾಣವಾಗ್ತಾ ಇದೆ. ವಿಮ್ಸ್ ಆಸ್ಪತ್ರೆಗೆ ಹೊಸಪೇಟೆ ಮಾರ್ಗವಾಗಿ ಬರುವಂಥ ರೋಗಿಗಳು ಪರದಾಡ್ತಾ ಇದ್ದಾರೆ. ಕಾಮಗಾರಿ ಶೀಘ್ರದಲ್ಲಿ ಪೂರ್ಣಗೊಳಿಸಿ ನಮಗೆ ಸಹಾಯ ಮಾಡಿ ಅಂತ ಹೇಳಿ ಅಲ್ಲಿನ ಜನ ಒತ್ತಾಯ ಮಾಡಿದ್ದಾರೆ.
ಅಂದರೆ ಹುಡ್ರು ಸ್ಕೂಲ್ ಹೋಗಕ್ಕೆ ಆ ಕಡೆ, ಹಾಸ್ಪಿಟ್ಲ್ಗಳು ಹೋಗಕ್ಕೆ, ಕೆಲಸಗಳು ಆ ಕಡೆ ಏನು ಕೆಲ್ಸಕ್ಕೆ ಹೋಗ್ತಾರೆ ಆ ಕಡೆ ಹೋದ್ರೆ ಭಾರಿ ಭಾರಿ ತೊಂದರೆ ಐತೆ ಸರ್.
ಹ್ಞೂ ಈಗ ಮಳೆ ಪಳಿ ಆದ್ರೆ ಹೆಂಗೆ ಸರ್ ಇಲ್ಲಿ?
ಅವೇ ಮಳೆ ಆದರೆ ಇದೆ ನೋಡ್ತೀರಲ್ಲ ಸರ್, ಇವಾಗ ಪರವಾಗಿಲ್ಲ. ನಮ್ಮ ಭಾರಿ ಮಳೆ ಬಂತಂದರೆ ಫುಲ್ಲು ಯಾರು ನಡೆದಾಡ ನಡೆದಾಡಂಗಿಲ್ಲ, ನಡೆದ್ರೆ ಬೀಳೋದು ಕಂಪಲ್ಸರಿ.
ಆಮೇಲೆ ಆಸ್ಪತ್ರೆಗಳಿದಾವೆ.
ಆಸ್ಪತ್ರೆ ಇದಾವೆ ಸರ್. ಮತ್ತು ಏನು ಮಾಡೋದು ಸರ್, ಆಂಬುಲೆನ್ಸು ಬಂದರೆ ನಾ ಗೇಟ್ ಹಾಕ್ತಾರೆ.
ಇಲ್ಲಿ ಜನ ಜನಪ್ರತಿನಿಧಿಗಳು ಓಡಾಡೋಕ್ಕೂ, ಬಸ್ಗಳು ಓಡಾಡೋಕ್ಕೂ, ಗಾಡಿಗಳು ಓಡಾಡೋಕ್ಕೂ, ಆಟೋಗಳು ಓಡಾಡೋಕ್ಕೂ, ಯಾವುದೇ ಥರ ಗಾಡಿ ಓಡಾಡೋಕ್ಕೂ ಇನ್ನೊಂದು ಮುಖ್ಯವಾಗಿ ಶಾಲಾ ಮಕ್ಕಳಿಗೆ ಭಾಳ ತೊಂದರೆ ಆಗುತ್ತೆ ಸರ್. ಯಾಕೆ?
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೀಡ್ತಾರೆ. ಸಿದ್ದು, ಗಮನಿಸ್ತಾ ಇದ್ದೀವಿ, ಬಳ್ಳಾರಿಯಲ್ಲಿ ಎರಡು ವರ್ಷಗಳಿಂದಲೂ ಕೂಡ ಈ ಕಾಮಗಾರಿ ನಡೀತಾ ಇದೆ. ಬಟ್ ಹೇಳೋರಿಲ್ಲ ಕೇಳೋರಿಲ್ಲ, ನಿಧಾನಕ್ಕೆ ಆಗದ ಹಂಗಂಗಾಗಲಿ ಅಂತ ಹೇಳಿ ಈಗ ಎರಡು ವರ್ಷ ಆಗಿದೆ, ಇನ್ನೊಂದು ಐದು ವರ್ಷ ಆದರೂ ಕೂಡ ಆಗಲಿ, ಅವ್ರಿಗೇನಾಗಬೇಕಾಗಿದೆ? ಆದರೆ ಇಲ್ಲಿ ಅನುಭವಿಸಿರೋ ಸಮಸ್ಯೆ ಎಷ್ಟು ಅಂತ ಹೇಳಿ.
ಖಂಡಿತವಾಗ್ಲೂ ದಶರಥ್, ಬಳ್ಳಾರಿಯ ಹೃದಯ ಭಾಗದಲ್ಲಿರುವ ಕಂಟೋನ್ಮೆಂಟ್ ಏರಿಯಾ, ಈ ಏರಿಯಾದಲ್ಲಿ ಸಾಕಷ್ಟು ಜನರು ಕೂಡ ಓಡಾಟವನ್ನ ಮಾಡ್ತಾರೆ. ಅದರಲ್ಲೂ ಮಳೆ ಆದ್ರೆ ಸಾಕು ಈ ರಸ್ತೆಗೆ ಹೋಗ್ಬೇಕೋ ಬೇಡವೋ ಅನ್ನುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗುತ್ತೆ. ಯಾಕಂದ್ರೆ ಆ ಒಂದು ರೈಲ್ವೆ ಮೇಲ್ಭಾಗದಲ್ಲಿ ಒಂದು ರಸ್ತೆಯನ್ನ ಮಾಡ್ತಾ ಇದ್ದಾರೆ. ಆ ರಸ್ತೆ ಆದ್ರೆ ಆ ಇಲ್ಲಿಯ ಜನರಿಗೆ ಸಾಕಷ್ಟು ಸಮಸ್ಯೆ ಕೂಡ ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಕಳೆದ ಎರಡು ವರ್ಷದಿಂದ ಈ ರಸ್ತೆಯನ್ನ ಮಾ- ಸುಧಾರಣೆ ಮಾಡ್ತಾ ಇದ್ದಾರೆ, ಈ ರಸ್ತೆಯ ಬ್ರಿಡ್ಜ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಅದು ಇದುವರೆಗೂ ಕೂಡ ಮುಗಿತಾನೆ ಇಲ್ಲ. ಕನಿಷ್ಠ ಇಲ್ಲ ಅಂದ್ರೂ ಈ- ಈ ರಸ್ತೆ ದಾಟಬೇಕಾದ್ರೆ ಆ ಇಲ್ಲ ಅಂದ್ರೂ ಅರ್ಧ ಗಂಟೆ ಹೋಗುವ ಪರಿಸ್ಥಿತಿ ಕೂಡ ಎದುರಾಗುತ್ತೆ. ಕೆಲವೊಂದು ಬಾರಿ ರೈಲ್ವೆ ಗೇಟ್ ಅನ್ನ ಮುಚ್ಚಬೇಕಾಗತ್ತೆ. ರೈಲ್ವೆ ಗೇಟ್ ಮುಚ್ಚಾದ ಮೇಲೆ ಕನಿಷ್ಠ ಆ ರೈಲ್ವೆ ಗೇಟ್ ಇಂದ ದಾಟಿ ಮತ್ತೆ ನೂರ ಹಂಡ್ರೆಡ್ ಕಿಲೋಮೀಟರ್ ಹೋಗ್ಬೇಕು ಅಂದ್ರೆ ಆ, ಒಂದು ಕಿಲೋಮೀಟರ್ ಹೋಗ್ಬೇಕಾದ್ರೂ ಕೂಡ ಸಾಕಷ್ಟು ಟೈಮ್ ಅನ್ನ ಕೂಡ ತೆಗೆದುಕೊಳ್ತಾ ಇದೆ. ಇದರ ಜೊತೆಯಾಗಿ ಇಲ್ಲಿ ಪ್ರತಿಷ್ಠಿತ ಎರಡು ಹಾಸ್ಪಿಟಲ್ ಕೂಡ ಬರುತ್ತೆ. ಒಂದು ವಿಮ್ಸ್ ಆಸ್ಪತ್ರೆ ಬರುತ್ತೆ, ಒಂದು ಟ್ರಾಮಾ ಕೇರ್ ಅಂತ ಬರುತ್ತೆ. ಈ ಎರಡು ಆಸ್ಪತ್ರೆಗೆ ಇದೇ ಮುಖ್ಯವಾಗಿ ರಸ್ತೆಯಲ್ಲಿ ಹೋಗ್ಬೇಕಾಗತ್ತೆ. ಇಲ್ಲಿಯ ರಸ್ತೆಯ ಕಾಮಗಾರಿ ಇನ್ನೂ ವಿಳಂಬದಿಂದ ಆಮೆಗತಿಯಲ್ಲಿ ನಡೀತಾ ಇರೋದ್ರಿಂದಾಗಿ ಇಲ್ಲಿರುವ ಸಾರ್ವಜನಿಕರಿಗೆ ಸಾಕಷ್ಟು ಸಮಸ್ಯೆ ಕೂಡ ಆಗ್ತಾ ಇದೆ. ಸಾಕಷ್ಟು ಬಾರಿ ಸಚಿವರಿಗೆ ಮನವಿ ಮಾಡಿದ್ದಾಯ್ತು, ನಗರದ ಶಾಸಕರಾದಂತ ಭರತ್ ರೆಡ್ಡಿ ಅವ್ರಿಗೂ ಕೂಡ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇದ್ರೆಲ್ಲರ ಜೊತೆಯಾಗಿ ಅಧಿಕಾರಿಗಳು ಮಾತ್ರ ಬೇಕಾಬಿಟ್ಟಿ ಅನ್ನುವಷ್ಟರಲ್ಲಿ ಬಂದು ಭೇಟಿ ನೀಡಿ ಹೋಗ್ತಾ ಇದ್ದಾರೆ ಹೊರತಾಗಿ ಇದರ ಬಗ್ಗೆ ಒಂದಿಷ್ಟು ತಲೆಯನ್ನ ಕೆಡಿಸ್ಕೊಳ್ತಾ ಇಲ್ಲ. ಮತ್ತು ನೂರ ಆರು ಕೋಟಿ ಏನು ಅನುದಾನದಲ್ಲಿ ಕೂಡ ಈ ಕಾಮಗಾರಿ ಆರಂಭವಾಗಿದೆ.
Okay
ಅತಿ ಹೆಚ್ಚು ದೊಡ್ಡ ಕಾಮಗಾರಿ ಆಗಿದ್ರು ಕೂಡ ಈ ಕಾಮಗಾರಿ ಹೆಸರಿಗಷ್ಟೇ ಆಗಿದೆ ಹೊರತಾಗಿ ಇದುವರೆಗೂ ಕೂಡ ಕಾಮಗಾರಿ ಪ್ರಾರಂಭವಾಗಿದೆ ಹೊರತಾಗಿ ಅನೇಕ ಅನೇಕತಿಯಲ್ಲಿ ನಡೀತಾ ಇರೋದ್ರಿಂದಾಗಿ ಸಾರ್ವಜನಿಕರು ಸಹ ಸಾಕಷ್ಟು ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ. ಜೊತೆಗೆ ಬಳ್ಳಾರಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ ಜಮೀರ್ ಅಹಮದ್ ಅವರು ಕೂಡ ಇದ್ದಾರೆ. ಆದ್ರೆ ನಾಮಕಾವಸ್ಥೆಗೆ ಮಾತ್ರ ಸಚಿವರಾಗಿದ್ದಾರೆ. ಒಂದು ಬಾರಿಯೂ ಕೂಡ ಜಿಲ್ಲೆಯತ್ತ ಗಮನ ಹರಿಸಿ ಜಿಲ್ಲೆಯ ಸಮಸ್ಯೆಗಳನ್ನ ಕೇಳ್ಕೊಂಡಿಲ್ಲ.
okay
ಮತ್ತು ಈಗ ನಡೀತಾ ಇರುವಂತಹ ಈ ಕಾಮಗಾರಿ ಕೇಂದ್ರ ಬಜೆಟ್ ನಲ್ಲಿ ನಡೀತಾ ಇರೋದ್ರಿಂದಾಗಿ ಸ್ಥಳೀಯ ಶಾಸಕರು ಮತ್ತು ಸಚಿವರು ಸೇರಿಕೊಂಡು ಸಿಎಂ ಅವರ ನೇತೃತ್ವದಲ್ಲಿ ಕೇಂದ್ರಕ್ಕೆ ಸ್ವಲ್ಪ ಮನವಿಯನ್ನ ಮಾಡ್ಕೊಂಡ್ರೆ ಈ ಕಾಮಗಾರಿ ಮತ್ತಷ್ಟು ಫಾಸ್ಟ್ ಆಗಿ ಕೆಲಸ ಮಾಡಬಹುದಾಗಿದೆ. ಆದ್ರೆ ಮುಂಬರುವ ದಿನಗಳಲ್ಲಿ ಆದಷ್ಟು ಬೇಗನೆ ಈ ಕಾಮಗಾರಿಗೆ ಮತ್ತಷ್ಟು ಆ ಉನ್ನತ ಏನೋ ಈ ಕಾಮಗಾರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಮತ್ತೆ ಒಂದ್ ಸ್ವಲ್ಪ ಈ ಕಾಮಗಾರಿ ವೇಗವಾಗಿ ಮಾಡ್ಬೇಕಂತ ಹೇಳಿ ಬಳ್ಳಾರಿಯ ಜನರ ಒತ್ತಾಯ ಆಗಿದೆ. ದಶರಥ್.
thank you Siddu.